Hi friends, good afternoon. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀವು ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ ಫ್ರೆಂಡ್ಸ್. ಸ್ನೇಹಜೀವಿ ಕನ್ನಡ ವ್ಲಾಗ್ಸ್ಗೆ welcome friends, support ಮಾಡಿ. ನಾನಿವತ್ತು ಸಂಡೇ ಆದ್ದರಿಂದ ನಾಟಿ ಕೋಳಿ ಮಾಡೋಣ ಅಂತ ಒಂದು ಕೆ ಜಿ ನಾಟಿ ಕೋಳಿ ತರಿಸಿದ್ದೀನಿ ಫ್ರೆಂಡ್ಸ್. ನಾಟಿ ಕೋಳಿ ಸಾಂಬಾರು ನಾಟಿ ಸ್ಟೈಲಲ್ಲಿ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಂಡು ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ನಾಟಿ ಕೋಳಿ ಸಾಂಬಾರು ಹೇಗೆ ಮಾಡೋದು ಅಂತ, ಏನೇನು ತೊಗೊಂಡಿದ್ದೀನಿ ಅಂತ ನಾನು ನಿಮಗೆಲ್ಲ ಹೇಳ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ನಾನು ಫಸ್ಟ್ಗೆ ಒಂದು ಕೆ ಜಿ ನಾಟಿ ಕೋಳಿ ಚಿಕನ್ ತೊಗೊಂಡಿದ್ದೀನಿ. ಎಲ್ಲ ತೊಳೆದು ನೀಟಾಗಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಒಂದು ಕೆ ಜಿ ನಾಟಿ ಕೋಳಿ ಚಿಕನ್, ಪಕ್ಕ ನಾಟಿ. ಅದಾದಮೇಲೆ ಸಾಂಬಾರ್ಗೆ ಏನೇನು ಬೇಕು ಅಂತ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ತೋರಿಸ್ತೀನಿ ಫ್ರೆಂಡ್. ಎರಡು ದಪ್ಪಂದು ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಒಂದು ಎರಡೂವರೆ ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಚಕ್ಕೆ, ಒಂದು ಒಂದು ನಾಲ್ಕು ಒಂದೊಂದು ಇಂಚು ಚಿಕ್ಕದು ಚಕ್ಕೆ, ಮೂರು ಲವಂಗ ತೊಗೊಂಡಿದ್ದೀನಿ ಫ್ರೆಂಡ್ ನಾನು. ಮೂರು ಲವಂಗ, ನಾಲ್ಕು ಚಕ್ಕೆ, ಮತ್ತು ಒಂದು ಸ್ವಲ್ಪ ಕಡಲೆ, ಒಂದು ಹತ್ತು ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಒಂದು ಹತ್ತು ಮೆಣಸು, ಗಸಗಸೆ ಸ್ವಲ್ಪ. ನೋಡಿ ಫ್ರೆಂಡ್ಸ್, ಇಷ್ಟು ಗಸಗಸೆ ತೊಗೊಂಡಿದ್ದೀನಿ. ಮತ್ತು ಶುಂಠಿ ಇಷ್ಟು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇದರೊಳಗೆ ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಧನಿಯಾ ಪುಡಿ ನಾಲ್ಕು ಚಮಚ ಧನಿಯಾ ಪುಡಿ ತೊಗೊಂಡಿದ್ದೀನಿ. ತೆಂಗಿನಕಾಯಿ ಇಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದ್ರಾಗ ಅರ್ಧ, ಇಷ್ಟರೊಳಗೆ ಅರ್ಧ ತೊಗೊಂಡಿದ್ದೀನಿ. ಮತ್ತು ಸೊಪ್ಪು ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಇಷ್ಟು ನಾನು ನಾಟಿ ಕೋಳಿ ಸಾಂಬಾರಿಗೆ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾಟಿ ಕೋಳಿ ಸಾಂಬಾರು ಮಾಡೋದು ಹೇಗೆ ಅಂತ ನಿಮಗೆ ಈಗ ತೋರಿಸ್ಕೊಂಡು ಕೊಡ್ತೀನಿ ಫ್ರೆಂಡ್ಸ್, ಬನ್ನಿ. ನೋಡಿ ಫ್ರೆಂಡ್ಸ್, ಈಗ ಎಲ್ಲ ರೆಡಿ ಮಾಡ್ಕೊಂಡಿರೋದನ್ನ ಹುರ್ಕೋಬೇಕು. ನೋಡಿ, ನಾನೆಲ್ಲ ಹಾಕ್ಕೊತಿದ್ದೀನಿ. ಈರುಳ್ಳಿ, ಶುಂಠಿ, ಮೆಣಸು ಎಲ್ಲ ಹಾಕ್ಕೊಂಡಿದ್ದೀನಿ ನಾನು. ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. ಸೊ ಹೀಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ.
ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಹಸಿ ವಾಸನೆ ಹೋಗೋ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದೆಲ್ಲ. ಆಯ್ತು ಫ್ರೆಂಡ್ಸ್, ಇದೆಲ್ಲ ಚೆನ್ನಾಗಿ ಹುರ್ಕೋಬೇಕು. ಬೇಕು ಅಂದರೆ ಒಂದು ಟೊಮೊಟೊ ಹಾಕೋಬೋದು. ನಾನು ಒಂದು ಟೊಮೊಟೊ ಹಾಕ್ತೇನೆ. ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ಅಂದರೆ ಏನಿಲ್ಲ. ನಾನು ಮಟನ್ ಸಾರಿಗೆ ಟೊಮೊಟೊ ಹಾಕಲ್ಲ, ಬಟ್ ಒಂದು ಹಾಕೋಣ ಅಂತ ಅಷ್ಟೆ, ಚೆನ್ನಾಗಿರುತ್ತೆ ಒಂದು ಟೊಮೊಟೊ. ಇಷ್ಟೆಲ್ಲ ಚೆನ್ನಾಗಿ ಹುರ್ಕೋಬೇಕು. ಮತ್ತು ಕಡಲೆ ಗಸಗಸೆನೂ ಹಾಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ ಹಾಕ್ಕೋಬೇಕು. ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಬೇಕು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಈರುಳ್ಳಿ ಬೆಳ್ಳುಳ್ಳಿ ಸ್ಮೆಲ್ಲೆಲ್ಲ ಹೋಗಬೇಕು. ಮತ್ತು ಪುದೀನ ಹಾಕ್ತಾ ಇದ್ದೇನೆ. ಪುದೀನನೂ ಫ್ರೈ ಮಾಡ್ಕೋಬೇಕು. ಮಾಡೋದ್ರಿಂದ ಸಾರು ಟೇಸ್ಟ್ ಬರುತ್ತೆ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಹುರ್ಕೊಂಡು ಇದಕ್ಕೆ ತೆಂಗಿನಕಾಯಿ ಹಾಕೋಬೇಕು. ತೆಂಗಿನಕಾಯಿ ಆಫ್ ಮಾಡ್ಕೋಬೇಕು. ತೆಂಗಿನಕಾಯಿ ಹಾಕ್ಕೊಂಡು ಆಫ್ ಮಾಡ್ಕೋಬೇಕು ಸ್ಟವ್. ಸುಮ್ಮನೆ ಹಿಂಗೆ ಅಂದ್ಕೋಬೇಕು. ಇದು ಕಾವಿರುತ್ತಲ್ಲ, ಕಾವಿಗೆ ತೆಂಗಿನಕಾಯಿ ಸಾಕು, ಫ್ರೈ ಆಗಿರುತ್ತೆ. ಆಮೇಲೆ ಸೊ ಧನಿಯಾ ಹಾಕ್ಕೋಬೇಕು. ಧನಿಯಾ, ಕೊತ್ತಂಬರಿ ಸೊಪ್ಪು ಹಸಿದು.
ಇಷ್ಟು ಚಿಕನ್ ಸಾರು ಮಸಾಲೆ ರೆಡಿಯಾಗಿದೆ. ಇದನ್ನು ರುಬ್ಕೋಬೇಕು ಫ್ರೆಂಡ್ಸ್, ರುಬ್ಕೊಳ್ತೀನಿ. ಇಷ್ಟೇ ಚಿಕನ್ ಸಾರಿಗೆ ರೆಡಿ ಮಾಡ್ಕೊಂಡಿರೋ ಮಸಾಲೆ ನಾನು. ಸೊ ಇದು ರುಬ್ಕೊಂಬಿಟ್ಟು ರೆಡಿ ಮಾಡ್ಕೊತೀನಿ. ಸ್ವಲ್ಪ ಹಾರ್ಕೊಂಡ್ಲೆ ಹಾರ್ಕೊಂಡ್ಮೇಲೆ ರುಬ್ಕೊತೀನಿ. ಆ ಫ್ರೆಂಡ್, ರೆಡಿಯಾಗಿದೆ ಮಸಾಲೆ. ಇದನ್ನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ ನೋಡಿ. ಎಲ್ಲ ತೊಳೆದ್ಬಿಟ್ಟು ನೀಟಾಗಿ ಮಿಕ್ಸಿಗೆ ಹಾಕ್ಕೊತೀನಿ. ಇಷ್ಟು ರೆಡಿ ಮಾಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ ಫ್ರೆಂಡ್. ಚಿಕನ್ ಸಾರು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಸೊ ರೆಡಿಯಾಗಿದೆ ಮಸಾಲೆ. ಮಸಾಲೆ ಎಲ್ಲ ರುಬ್ಕೊಂಡಿರೋ ಆಗಿರೋದೆ ಆಗಿದೆ ಫ್ರೆಂಡ್ಸ್. ಮಸಾಲೆ ಎಲ್ಲ ರೆಡಿಯಾಗಿದೆ. ಸೊ ಈಗ ಒಗ್ಗರಣೆಗೆ ಹಾಕ್ಕೊಳ್ಳೋಣ ಬನ್ನಿ ಫ್ರೆಂಡ್. ಚಿಕನ್ನ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದೆರಡು ಸ್ಪೂನಷ್ಟು ಎಣ್ಣೆ ಒಂದು ಸ್ವಲ್ಪ ಚೆನ್ನಾಗಿ ಕಾಯಬೇಕು. ಕಾದಾದಮೇಲೆ ಚಿಕನ್ನು ರೆಡಿ ಮಾಡ್ಕೊಂಡಿರೋ ಚಿಕನ್ನು ಹಾಕಬೇಕು. ತುಂಬಾ ಟೇಸ್ಟಾಗಿರುತ್ತೆ. ಸೊ ನೋಡಿ, ಚಿಕನ್ ಹಾಕ್ಕೋಬೇಕು. ಈ ಚಿಕನ್ನು ಚೆನ್ನಾಗಿ ನೀರೆಲ್ಲ ಬಿಟ್ಕೋಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು ಚಿಕನ್ನು. ಸ್ವಲ್ಪ ಉಪ್ಪು ಹಾಕೋಬೇಕು, ಉಪ್ಪು ಹಿಡಿಬೇಕು ಇದಕ್ಕೆ ಸ್ವಲ್ಪ. ಸ್ವಲ್ಪನೇ ಅರಿಶಿನ, ನೋಡಿ, ಸ್ವಲ್ಪನೇ ಅರಿಶಿನ ಹಾಕೋಬೇಕು, ಸ್ವಲ್ಪ ಅರಿಶಿನ. ಸೊ ಚಿಕನ್ನಲ್ಲಿರೋ ಸ್ಮೆಲ್ಲೆಲ್ಲ ಹೋಗ್ಬೇಕು ಅಂದರೆ ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು, ಇಲ್ಲಿ ನೀರು ಬರುತ್ತಲ್ಲ, ಚಿಕನಲ್ಲಿ ನೀರು ಬಿಟ್ಕೊಳ್ಳುತ್ತಲ್ಲ, ಅದೆಲ್ಲ ಚೆನ್ನಾಗಿ ಹೋಗೋ ತನಕ ಎಣ್ಣೆಲ್ಲೇ ಫ್ರೈ ಮಾಡ್ಕೋಬೇಕು ನಾವು. ನೋಡಿ ಫ್ರೆಂಡ್ಸ್, ಹಿಂಗೆ ನೀರು ಬರುತ್ತೆ. ನೀರು ಬಂದಿದ್ದೆಲ್ಲ ಚೆನ್ನಾಗೆ ಹಿಂಕಂತ ಇದೆ ನೋಡಿ. ನೀರೆಲ್ಲ ಹಿಂಕೋಬೇಕು ಚಿಕನ್ನಲ್ಲೇ. ಚಿಕನಲ್ಲೇ ನೀರು ಬರುತ್ತಲ್ಲ, ಅದು ಚಿಕನಲ್ಲೇ ಚೆನ್ನಾಗಿ ಹಿಂಕೋಬೇಕು. ಹಿಂಕೊಂಬಿಟ್ಟು ಹಾಕಿರ್ತೀವಲ್ಲ ಉಪ್ಪು ಅದೆಲ್ಲ ಚೆನ್ನಾಗೆ ಎಳ್ಕೋಬೇಕು. ಉಪ್ಪು ಚಿಕನ್ಗೆ ಉಪ್ಪು ಹತ್ತಬೇಕು. ಉಪ್ಪು ಹತ್ತಿದ್ರೆ ಚಿಕನು ಟೇಸ್ಟ್ ಇರುತ್ತೆ. ಸೊ ಅದಕ್ಕೆ ಫಸ್ಟೇ ಒಂದು ಸ್ವಲ್ಪ ಅರಿಶಿನ ಉಪ್ಪು ಹಾಕ್ಬಿಟ್ರೆ ಸ್ಮೆಲ್ಲಿಂಗು ಹೋಗುತ್ತೆ, ಮತ್ತು ಚಿಕನ್ನಲ್ಲಿರೋ ನೀರೆಲ್ಲ ಕೂಡ ಎಳ್ಕೊಳ್ಳುತ್ತೆ. ಆದ್ದರಿಂದ ಚಿಕನ್ ಸಾಂಬಾರು ಟೇಸ್ಟ್ ಆಗುತ್ತೆ. ಇದೆಲ್ಲ ಎಳ್ಕೋಬೇಕು ನೀರು ಒಂದು ಸ್ವಲ್ಪ. ಚೆನ್ನಾಗಿ ಬೆಂದಮೇಲೆ ಮಸಾಲೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಎಲ್ಲ ಇಡಬೇಕು. ನೋಡಿ ಫ್ರೆಂಡ್, ಹಿಂಗೆ ಎಳ್ಕೊಂಬಿಟ್ಟಿದೆ ನೀರೆಲ್ಲ. ಈಗ ಈಗ ಮಸಾಲೆ ಹಾಕ್ಕೊತಾ ಇದ್ದೀನಿ ನಾನು. ಮಸಾಲೆ ಹಾಕ್ಕೊತಾ ಇದ್ದೀನಿ ನೋಡಿ. ರುಬ್ಕೊಂಡಿರೋ ಮಸಾಲೆ ಅವೆಲ್ಲ ಹಾಕ್ಕೊಂಬಿಟ್ಟು ಮಿಕ್ಸ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್, ನಾಟಿ ಕೋಳಿ ರೆಡಿ ಮಾಡಿದ್ದೀನಿ. ಸೊ ಉಪ್ಪು ಹಾಕಬೇಕು ನೋಡಿ. ಆಗಲೇ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೆ, ಈಗ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬಿಟ್ಟು ಮೂರು ವಿಷಲ್ ಕೂಗ್ಸಿದ್ರೆ ಸಾಕು. ಇದು ನಾಟಿ ಕೋಳಿಗೆ ಮೂರು ವಿಷಲ್ ಅಷ್ಟೆ. ಸೊ ಫಾರಂ ಕೋಳಿ ಆದರೆ ಎಂಟು ಏಳು ವಿಷಲ್ಲು ಕೂಗಿಸ್ಬೇಕು. ಇದಕ್ಕೆ ಒಂದು ಮೂರು ವಿಷಲ್ ಆದರೆ ಮುಗಿಯುತ್ತೆ, ಸಾಕಾಗುತ್ತೆ ಫ್ರೆಂಡ್ಸ್. ನೋಡಿ, ಇಷ್ಟು ಮಟ್ಟಕ್ಕೆ ಹಾಕಿದ್ದೀನಿ ನಾನು. ಮೂರು ವಿಷಲ್ ಕೂಗಿದ್ರೆ ನಾಟಿ ಕೋಳಿ ಸಾಂಬಾರು ರೆಡಿ ಆಗುತ್ತೆ ಅಷ್ಟೇ.
ಅಮ್ಮ ಅಮ್ಮ.
ಹ್ಞೂ ನೋಡಿ ಫ್ರೆಂಡ್ಸ್, ಮೂರು ವಿಷಲ್ ಕೂಗಿಸ್ತಾನೆ ಅಷ್ಟೆ. ಮೂರು ವಿಷಲ್ ಬಂದರೆ ನಾಟಿ ಕೋಳಿ ಸಾಂಬಾರು ರೆಡಿ. ಬನ್ನಿ ಫ್ರೆಂಡ್ಸ್, ಹೇಗಾಗಿದೆ ಅಂತ ನೋಡೋಣ. ಸಾಂಬಾರು ಹೇಗಾಗಿದೆ, ಚಿಕನ್ ಸಾಂಬಾರು ನೋಡೋಣ. ಆಹಾ, ಸೂಪರ್ ಡಿಫ್ರೆಂಟ್. ಮೂರು ಕೂಗಿಗೆ ಬೆಂದಿದೆ. ಸೂಪರಾಗಿ ಚಿಕನ್ ಸಾರಾಗಿದೆ, ನಾಟಿ ಕೋಳಿ ಚಿಕನ್ ಸೂಪರ್. ನೋಡಿ, ಪಕ್ಕ ಬೆಂದಿದೆ, ಸೂಪರಾಗಿದೆ ಸಾಂಬಾರು.